ಇಂದಿನ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯರಾಗಿರುವ ಉಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನ ಸಲ್ಲಿಸಿ, ನಮ್ಮ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಬೀಚಿ ಬಳಗದ ಅಧ್ಯಕ್ಷರಾಗಿರುವ ಕೆ ಎಸ್ ಕಳಕಣ್ಣವರವರೇ, ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಪ್ರೇರಣೆ ಮಾಡಲು, ನಿಮ್ಮಲ್ಲಿ ಸ್ಫೂರ್ತಿಯನ್ನು ತುಂಬಲು ವಿಶೇಷವಾದ ಮಾತುಗಳನ್ನ ನಮಗೆ ಸಮರ್ಪಣೆ ಮಾಡಲು ಬಂದಿರತಕ್ಕಂಥ ಆತ್ಮೀಯರಾದ ಶ್ರೀಯುತ ರವಿ ಚನ್ನಣ್ಣವರವರೇ, ಹಾಗೆಯೇ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ರವೀಂದ್ರನಾಥ್ ದೊಡ್ಡಬೆಟ್ಟಿಯವರೇ, ಎನ್ ಆರ್ ಗೌಡರವರೇ, ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಲು ಬಂದಿರತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಮಿಥುನ್ ಜಿ ಪಾಟೀಲ್ ರವರೇ, ಹಾಗೇನೆ ಈ ಒಂದು ಪದವಿ ಕಾಲೇಜಿನ ಆಡಳಿತ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಸ್ ಎ ಪಾಟೀಲ್ ರವರೇ, ಯಾವತ್ತೂ ಅಂಗಸಂಸ್ಥೆಗಳ ಪ್ರಾಚಾರ್ಯರೇ, ಮುಖ್ಯ ಮುಖ್ಯೋಪಾಧ್ಯಾಯರೇ, ನೀವು ಎಲ್ಲ ಪಾಲ್ಗೊಂಡಿರ್ತಕ್ಕಂತಹ ನಮ್ಮ ಊರಿನ ಎಲ್ಲ ಗಣ್ಯ ಮಾನ್ಯರೇ, ಬೀಚಿ ಬಳಗದ ಸದಸ್ಯರೇ ಹಾಗೂ ಇಲ್ಲಿ ಕೂಡಿರ್ತಕ್ಕಂತಹ ಸಹಸ್ರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಸಲ್ಲಿಸಿ ನಾನು ನನ್ನ ನಾಲ್ಕು ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಾವಿರುವುದು ಒಂದು ಗ್ರಹ, ನಮ್ಮೊಳಗಿರುವುದು ಶ್ರೀ ಅನ್ನದಾನೇಶ್ವರರ ವಿಗ್ರಹ. ನಾವಿರುವುದು ಒಂದು ಗ್ರಹ, ನಮ್ಮೊಳಗಿರುವುದು ಶ್ರೀ ಅನ್ನದಾನೇಶ್ವರರ ವಿಗ್ರಹ. ನಾವು ಮಾಡಬೇಕು ಮನೋನಿಗ್ರಹ, ಇಲ್ಲವಾದರೆ ಬದುಕು ಕಾರಾಗೃಹ. ಬದುಕು ಕಾರಾಗೃಹವಾಗಬಾರದು, ನಮ್ಮ ಬದುಕು ಸುಂದರವಾಗಬೇಕು ಅಂತಂದ್ರೆ ನಾವು ರವಿಚಂದ್ರನ್ ಅವರ ಮಾತುಗಳ ಜೊತೆಗೆ ಪೂಜ್ಯ ಅಜ್ಜನವರ ಆಶೀರ್ವಚನವನ್ನು ಕೇಳಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದೊಳಗ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ತಂದೆ ನಕ್ರೆ ಅಧಿಕಾರ, ತಾಯಿ ನಕ್ರೆ ಮಮಕಾರ, ಹೆಂಡತಿ ನಕ್ರೆ ಚಮತ್ಕಾರ, ನೀವು ನಗ್ತಾ ಇದ್ರೆ ಪುರಸ್ಕಾರ. ನಿಮ್ಮೆಲ್ಲರಿಗೂ ಅರುಣ್ ಕುಲಕರ್ಣಿಯವರ ನಮಸ್ಕಾರ.
ನಾವು ಬೀಚಿ ಬಳಗವನ್ನು ಸ್ಥಾಪನೆ ಮಾಡಿದ ಉದ್ದೇಶವನ್ನ ಹಿರಿಯರಾಗಿರ್ತಕ್ಕಂಥ ಎಂ ಎಸ್ ಗಣೇಶ್ವರ ಭಟ್ ಸರ್ ಅವರು ಹೇಳಿದರು. ನಾವು ವಿದ್ಯಾರ್ಥಿಗಳಿಗಾಗಿ ಒಂದೇನಾದರೂ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ತಿಳ್ಕೊಂಡು ಯೋಚನೆಯನ್ನು ಮಾಡಿದಾಗ ನಮ್ಮ ಗಮನಕ್ಕೆ ಬಂದವರು ರವಿ ಚನ್ನಣ್ಣವರವರು. ರವಿ ಚನ್ನಣ್ಣವರನ್ನ ಕರೆಸಿದ್ರೆ ನಿಮಗೆ ಸ್ಫೂರ್ತಿ ಆಗ್ತದೆ, ನೀವು ಕೂಡ ಅವರ ಹಾಗೆ ದೊಡ್ಡ ವ್ಯಕ್ತಿ ಆಗ್ತೀರಿ ಅಂತಕ್ಕಂಥ ಮಾತನ್ನ ನಾನು ವಿಚಾರ ಮಾಡಿದ್ವಿ ಎಲ್ಲರೂ ಕೂಡಿ. ಹಾಗಾಗಿ ಅವ್ರನ್ನ ಕರೆಸ್ಬೇಕು ಅಂತ ನಿರ್ಧಾರವನ್ನು ಮಾಡಿದ್ವಿ. ನೀವೆಲ್ಲರಿಗೂ ಒಂದು ಮಾತು ಹೇಳ್ತೀನಿ ನಾನು, ಬಹಳ ಸರಳವಾದ ಮಾತು. ಯಾರಿಗಾದ್ರೂ ಜೀರೋ ಶಬ್ದದ ಸ್ಪೆಲ್ಲಿಂಗ್ ಗೊತ್ತದ ಅಂತ ಅನ್ಕೊಂಡಿ ನಾನು. ಏನ್ ಹೇಳಿ ಯಾರು ಒಬ್ರು ಜಡ್ ಮತ್ತೆ ಬರೋದ ಜಡ್ಡು, Z E R O zero. ಒಂದ್ ವೇಳೆ ನೀವು ಆ ಜಡ್ ಬಿಟ್ಟು ಬಿಟ್ರೆ ಹೀರೋ ಆಗ್ತೀರಿ. ಜಡ್ ಇ ಆರ್ ಒಳಗಿನ ಜಡ್ ಬಿಟ್ಬಿಟ್ರೆ ನೀವು ಹೀರೋ ಆಗ್ತೀರಿ. ಅಂತ ಹೀರೋ ಆದವ್ರು ಯಾರು ಅಂದ್ರ, ಜೀರೋದಿಂದ ಹೀರೋ ಆದವ್ರು ಯಾರು ಅಂದ್ರ ನಮ್ಮ ಎದುರಿಗಿರ್ತಕ್ಕಂಥ ರವಿ ಚನ್ನಣ್ಣವರು ಸರ್. ನಾನು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ರವಿ ಚನ್ನಣ್ಣವರು ದೂರದವರಲ್ಲ, ನಮ್ಮ ನೆರೆಯ ಗದಗ ತಾಲೂಕಿನ ನೀಲಗುಂದ ಗ್ರಾಮದವರು. ಬಹಳ ದೂರದವರಲ್ಲ, ನೀವೆಲ್ಲಿ ಬೆಂಗಳೂರು ಮೈಸೂರು ತಿಳ್ಕೊಂಡು ಅಲ್ಲಿಯವರಲ್ಲ, ನೀಲಗುಂದ ಗ್ರಾಮದವರು. ನೀಲಗುಂದ ಗ್ರಾಮದ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಶಾಲೆ ಒಳಗೆ ತಮ್ಮ ಅಭ್ಯಾಸ ಮುಗಿಸಿದ್ರು. ಅವರು ಸೊರಗೂರು ಅಭ್ಯಾಸ ಮುಗಿಸಿದ್ರು. ಎಂಟನೆಯನ್ನು ಮುಗಿಸಿ ಒಂಬತ್ತನೇ ಮುಳುಗುಂದ ಆ ಹೈಸ್ಕೂಲಿಗೆ ಬಂದು, ನನಗೊಂದು ಅಭಿಮಾನ ಏನು ಅಂತಂದ್ರೆ, ಅವರು ಮುಳುಗುಂದ ಹೈಸ್ಕೂಲ್ ಒಳಗೆ ಏನು ಒಂಬತ್ತು ಮತ್ತು ಹತ್ತನ್ನು ಕಲ್ತಾರ, ಅಲ್ಲಿ ಅವ್ರಿಗೆ ಕಲಿಸಿದಂತ ಗುರುಗಳೆಲ್ಲರೂ ನನ್ನ ಅತ್ಯಂತ ಆತ್ಮೀಯ ಮಿತ್ರರು, ಅವ್ರ ಕೈಯಾಗ ಕಲ್ತಾರ. ಉದಾಹರಣೆಗೆ ಅವರು ಯಾರ್ಯಾರ ಕೈಯೊಳಗೆ ಕಲ್ತಾರ ಅನ್ನೋದು ಒಂದು ಮಾತು ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ, ಅವ್ರಿಗೂ ನೆನಪಾಗ್ತದೆ. ಸುಮಾರು ಅವ್ರಿಗೆ ಕಲಿಸಿದಂಥ ಗುರುಗಳು ಒಬ್ರು ಗುಳೇಗುಂಡ್ ಸರು, ಆಮೇಲೆ ಲಮಾಣಿ ಸರು, ಆಮೇಲೆ ಚಲವಾದಿ ಮೇಡಮ್ ಅವರು, ಪಟ್ಟಣ ಸರು, ಮತ್ತು ಚಂದ್ರಶೇಖರ್ ಸರು, ಗದಗ್ ಸರು, ಕಬರಾಣಿ ಸರು, ಬ್ಯಾಳಿ ಸರು. ಅದ್ರ ಜೊತೆಗೆ ನಮ್ಮೂರವರೇ ಆದಂತಹ ಹತ್ತಿ ಕಟ್ಗಿ ಸರ್ ಅಲ್ಲಿ ಸೈನ್ಸ್ ಟೀಚರ್ ಆಗಿದ್ರು, ಅವ್ರ ಕೈಯೊಳಗೆ ಅವ್ರು ಕಲ್ತರು. ಹತ್ತಿ ಕಟ್ಗಿ ಸರ್ ಪಾಠ ಮಾಡುವಾಗಲೇ ಹೃದಯಾಘಾತಕ್ಕೊಳಗಾಗಿ ತೀರ್ಕೊಂಡ್ರು. ಇದು ಬಹಳ ವಿಷಾದನೀಯ ಸಂಗತಿ. ನಮ್ಮ ಊರವರವರು ಅನ್ನೋದನ್ನ ನಾನು ಬೈ ಬಹಳ ಖುಷಿಯಿಂದ ಹೇಳಿ ಬಯಸ್ತೀನಿ. ಅದರ ಜೊತೆಗೆ ಇನ್ನೂ ಒಂದು ಮಾತು ನಾನು ಹೇಳ್ತೀನಿ. ನನ್ನ ಸಹೋದರ ಸಮಾನರಾಗಿರ್ತಕ್ಕಂಥ ಗದಗಿನೊಳಗಿರ್ತಕ್ಕಂಥ ಅನಿಲ್ ವೈದ್ಯರವರ ಶಿಷ್ಯರು ಹೌದವರು. ಅನಿಲ್ ವೈದ್ಯರು ನಮ್ಮ ಸಹೋದರ ಸಮಾನರು. ಅವ್ರ ಕೈಯೊಳಗೆ ಇಂಗ್ಲಿಷನ್ನ ಕಲಿತಂತ ನಮ್ಮ ರವಿ ಚನ್ನಣ್ಣವರು. ಏನಾಗ್ತೀನಿ ಅಂತ ಕೇಳಿದಾಗ ಅವ್ರು ಹೇಳಿದ ಮಾತು, ಮೊದಲಿಗೆ ನಾನು ಸೂಪರ್ವೈಸರ್ ಆಗ್ಬೇಕ್ರಿ, ಇಲ್ಲಾಂದ್ರೆ ಕಂಡಕ್ಟರ್ ಆಗ್ಬೇಕು, ಇಲ್ಲಾಂದ್ರೆ ನಾನು ಯಾವ್ದು ನೌಕರಿ ಮಾಡ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ಆದ್ರೆ ಅವರಿಗೆ ಸರಿಯಾದ ದಾರಿಯನ್ನು ತೋರಿಸಿದವರು.
ಗದಗ ವಿವೇಕಾನಂದ ಆಶ್ರಮದ ನನ್ನ ಪೂಜ್ಯ ಗುರೂಜಿಯವರಾಗಿರ್ತಕ್ಕಂಥ ನಿರ್ಭಯಾನಂದ ಸರಸ್ವತಿ ಮಹಾರಾಜರು ಅವರನ್ನು ಕರೆದು ಇಂಥ ಚಿಕ್ಕ ವಿಚಾರವನ್ನ, ಚಿಕ್ಕ ಆಸೆಯನ್ನ ನಿಮ್ಮ ಮನಸ್ಸೊಳಗೆ ಇಟ್ಕೋಬೇಡ, ಆಗುವುದಾದ್ರೆ ದೊಡ್ಡ ವ್ಯಕ್ತಿಯಾಗು, ಎಲ್ಲರೂ ನಿನ್ನ ಬಗ್ಗೆ ಓದಬೇಕು, ಎಲ್ಲರೂ ನಿನ್ನ ಮಾತುಗಳನ್ನು ಕೇಳಬೇಕು, ಹಾಗೆ ನೀನು ಸಿದ್ಧನಾಗಬೇಕು ಅಂತಕ್ಕಂಥ ಮಾತನ್ನ ಅವರು ಹೇಳಿದ್ದರಿಂದ ಅವರು ಅದನ್ನ ಚಾಲೆಂಜ್ ಆಗಿ ತೆಗೆದುಕೊಂಡು ಅವ್ರ ಮನೆಯೊಳಗೆ ಕಿತ್ತು ತಿನ್ನುವ ಬಡತನ, ಆ ಬಡತನವನ್ನು ಮೆಟ್ಟಿ ನಿಂತು ಅವರು ಕಲ್ಲಿನ ಕ್ರಷರ್ನೊಳಗೆ ಕೆಲಸ ಮಾಡ್ಯಾರ, ಹೋಟೆಲ್ಗಳಲ್ಲಿ ಕೆಲಸ ಮಾಡ್ಯಾರ. ತಮ್ಮ ಒಂದು ಈ ಫೀಗಳನ್ನು ತುಂಬಬೇಕಾದ ತಂದೆ ತಾಯಿ ಮೇಲೆ ಅವಲಂಬನ ಆಗಿಲ್ಲ ಅವರು. ಅದು ನೀವೆಲ್ಲ ಕಲ್ಕೋಬೇಕು. ಅದಕ್ಕಾಗಿ ನಿಮ್ಮ ಮುಂದೆ ಅವರನ್ನು ನಾನು ತಂದು ಇಲ್ಲಿ ನಿಲ್ಲಿಸಿದ್ವಿ ನಾವೆಲ್ಲರೂ ಸೇರಿ. ನಾ ಇನ್ನೊಂದು ಮಾತನ್ನು ಹೇಳ್ತೀನಿ. ನಿನ್ನೆ ಸಂಜೆ ಮುಂದೆ ನನಗೆ ಒಂದು ಫೋನ್ ಬಂತು. ಯಾರು ಅಂತಂದ್ರೆ ರವಿ ಚೆನ್ನಣ್ಣವರ ಅತ್ಯಂತ ಆತ್ಮೀಯ ಗುರುಗಳಾಗಿರ್ತಕ್ಕಂಥವ್ರು. ಇವರು ಪಟ್ಟಣ ಸರ್ ಅಂತಿದ್ರು ಅಲ್ಲಿ ಮುಳುಗುಂದ ಹೈಸ್ಕೂಲ್ ಒಳಗೆ. ಅವರು ಪಟ್ಟಣ ಶಿಷ್ಯರು. ಅವರು ನನಗೆ ಒಂದು ಸಂದೇಶ ಕಳಿಸ್ಯಾರ, ನಾಳೆ ದಯಮಾಡಿ ಇದನ್ನ ಓದಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ಯಾರ. ಅದಕ್ಕಾಗಿ ಸರ್ ನಾನು ಅದನ್ನ ನಿಮಗಾಗಿ ಓದ್ತಾ ಇದ್ದೀನಿ. ಅತಿ ಚಿಕ್ಕದು. ರವಿ ಚೆನ್ನಣ್ಣವರ ಅತ್ಯಂತ ಕಡುಬಡತನದಲ್ಲಿ ಹುಟ್ಟಿ ಬಂದ ವ್ಯಕ್ತಿ. ಕಿತ್ತು ತಿನ್ನುವ ಬಡತನ ಹೀಗಿದ್ದಾಗ ಅವರ ತಂದೆಯವರನ್ನು ಒಂಬತ್ತನೇ ತರಗತಿಯಲ್ಲಿರುವಾಗ ಶಾಲೆ ಬಿಡಿಸಿ, ನೋಡ್ರಿ ಜಾಬ್ ಮಾಡ್ತಿದ್ದರು, ಶಾಲೆಯನ್ನು ಬಿಡಿಸಿ ಕ್ರಷರ್ ಘಟಕಕ್ಕೆ ಕೆಲಸ ಮಾಡಲು ಕಳಿಸಿದ್ದರು. ತಾಯಿ ಕೂಲಿ ಕೆಲಸ ಮಾಡುತ್ತಿದ್ದರು. ಇವನ್ನೆಲ್ಲ ಹೇಳಬೇಕಾದ ಅವಶ್ಯಕತೆ ಇಲ್ಲ, ಆದ್ರೆ ಹೇಳ್ತಾ ಇದ್ದೀವಿ ಯಾಕಂದ್ರೆ ನೀವು ಕೂಡ ಅಂತ ಹಿನ್ನೆಲೆಯಿಂದ ಬಂದವರು ಅಂತೀರಿ ಅಂತ ನಿಮ್ಗೆ ಹೇಳಕತ್ತೀವಿ. ಅಂತ ವ್ಯಕ್ತಿ ಇವತ್ತು ಇಡೀ ನಾಡು ಮೆಚ್ಚುವಂತ ನಿಮ್ಗೆ ನೆನಪಿರ್ಲಿ. ಇವರನ್ನ ಪೊಲೀಸ್ ಇಲಾಖೆ ಒಳಗೆ ಗುರುತಿಸುವುದು ಹೆಂಗೆ ಅಂತಂದ್ರೆ ಕರ್ನಾಟಕದ ಸಿಂಗಂ, ಕರ್ನಾಟಕದ ಸಿಂಗಂ ಅಂತ ಕರೀತಾರೆ. ನೆನಪಿರ್ಲಿ. ಶಿವಮೊಗ್ಗದೊಳಗೆ ಇವ್ರು ಎಸ್ ಪಿ ಇದ್ದಾಗ ಟಿವಿ ಒಳಗೆ ಒಂದು ಸುದ್ದಿ ಬರ್ತಿತ್ತು, ನಾನು ನೋಡ್ತಾ ಇದ್ದೆ. ಇವ್ರ ಬಗ್ಗೆ ಹೇಳ್ತಾ ಇದ್ರು, ಕರ್ನಾಟಕದ ಸಿಂಗಂ ರವಿಚಂದ್ರನ್ ಅವರ. ಅದು ಹೇಳುವಾಗ ಒಂದು ಮಾತು ಹೇಳಿದ್ರು, ಇವರು ಗದಗ ಜಿಲ್ಲೆಯವರು. ಅವರ ಕಿವಿ ಚುರುಕದು, ಅಲ್ಲ ಇವರು ಶಿವಮೊಗ್ಗ ಎಸ್ ಪಿ ಇದ್ದು ಗದಗ ಜಿಲ್ಲೆಯವರ. ಪೂರ್ಣ ಮಾಹಿತಿಯನ್ನು ನೋಡಿದಾಗ ಗೊತ್ತಾಯ್ತು ಇವರು ನೀರ್ಗುಂದವರಂತ. ಆಮೇಲೆ ಒಂಚೂರು ನಾನು ಸಂಶೋಧನೆ ಮಾಡಿದಾಗ ಗೊತ್ತಾಯ್ತು ಮುಳುಗುಂದ ಸ್ಕೂಲ್ ಒಳಗೆ ಇವರು ಕಲ್ತವ್ರು ಅಂತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಗ್ರಾಮೀಣ ಪ್ರದೇಶದಿಂದ ಬಂದವರ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಮಗೆ ಸಾಧಿಸಿ ತೋರಿಸಿ ಯಾರಾದರೂ ಇದ್ರೆ ಅದು ರವಿಚಂದ್ರನವರನ್ನೋದನ್ನ ನಾವು ನೆನಪಿಡಬೇಕು. ಇದೇ ರೀತಿ ಅವರು ಹಿಂಗ ಕ್ರಷರ್ ಕೆಲಸಕ್ಕೆ ಹೋದಾಗ ಅವರು ಶಾಲೆ ಒಳಗ ಗೈಡ್ ಆಗಿದ್ದನ್ನು ಕಂಡಂತ ಪಟ್ಟಣ ಸರ್ ಇವರು ಹುಡುಕೊಂಡು ಹೋಗಿ ಹೊಳ್ಳಿ ಕರ್ಕೊಂಡ್ಬಂದು ಶಾಲೆಗೆ ಹಚ್ಚಿ. ನನಗೆ ನಿನ್ನೆ ಅವರು ಮಾತು ಹೇಳಿದ್ರು, ಸರ್ ಪಟ್ಟಣ ಸರ್ ಒಂದು ಮಾತು ಹೇಳಿದ್ರು, ನಾವು ರವಿಚಂದ್ರನ್ ಅವ್ರ ಕ್ಲಾಸ್ ಹೋಗ್ತಾರೆ ಹೆದರ್ತಿದ್ವಿ.
ಯಾಕೆ ಯಾಕಂದ್ರ ಅವರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಿಸೋದು ಬಹಳ ಕಷ್ಟ ಆಗ್ತಿತ್ತು. ಅದಕ್ಕೆ ನಾವು ಮೊದಲ ಪೂರ್ವ ತಯಾರಿಯನ್ನು ಮಾಡಿಕೊಂಡು ಅವ್ರ ಹತ್ರ ಹೋಗ್ತಿದ್ವಿ. ಅವರು ವಿಚಿತ್ರವಾದಂತ ವಿಶೇಷವಾದಂತ ಪ್ರಶ್ನೆಗಳನ್ನು ಕೇಳ್ತಿದ್ರು. ಯಾವಾಗ ನಿಮ್ಮಲ್ಲಿ ಪ್ರಶ್ನೆ ಕೇಳ್ತಕ್ಕಂಥ.